ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಹತ್ತನೆಯ ಮಂತ್ರವನ್ನು ಗಮನಿಸೋಣ. ಮಯೀದಂ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಇಂದ್ರ ದೇವತೆ, ಭುರಿಕ್ ಬ್ರಾಹ್ಮಿ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಈಗ ಆ ಯಜ್ಞದಿಂದ ಉಂಟಾಗುವ ಫಲವನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
मयीदमिन्द्र इन्द्रियम् दधात्वस्मान् रायो मघवानः सचन्ताम् अस्माकग्गो सन्त्वाशिषः सत्यानः सन्त्वाशिष उपहूता पृथिवी मातोपमाम् पृथिवी माता भयतामग्निराग्निध्रात् स्वाहा।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ಮಯಿ ನನ್ನಲ್ಲಿ, ಇದಂ ಶುದ್ಧವು ಜ್ಞಾನಯುಕ್ತವು ಸಾಧು ಕರ್ಮಕಾರಿಯೂ ಆದ ಈ ಇಂದ್ರಿಯವನ್ನು, ಇಂದ್ರಃ ಪರಮೇಶ್ವರನು, ಇಂದ್ರಿಯಂ ಐಶ್ವರ್ಯ ಪ್ರಾಪ್ತಿ ಸೂಚಕವು, ಪರಮೇಶ್ವರನಿಂದ ಪ್ರತ್ಯಕ್ಷೀಕೃತವಾದುದು, ಪರಮೇಶ್ವರನಿಂದ ಸೃಷ್ಟಿಸಲ್ಪಟ್ಟುದು, ವಿದ್ಯಾವಂತನಾದ ಜೀವನಿಂದ ಉತ್ತಮ ಪ್ರೀತಿಯೊಡನೆ ಸೇವಿಸಲ್ಪಟ್ಟುದುದು, ಪರಮೇಶ್ವರನಿಂದ ಜೀವನಿಗೆ ಕೊಡಲ್ಪಟ್ಟುದುದು ಆದ ಇಂದ್ರಿಯವನ್ನು ದಧಾತು ಸದಾ ನೆಲೆಗೊಳಿಸಿ ರಕ್ಷಿಸಲಿ. ಅಸ್ಮಾನ್ ಮನುಷ್ಯರಾದ ನಮ್ಮನ್ನು, ರಾಯಃ ವಿದ್ಯೆ ಚಿನ್ನ ಮುಂತಾದ ಸಂಪತ್ತು, ಚಕ್ರವರ್ತಿ ರಾಜ್ಯ ಮೊದಲಾದ ಧನಗಳು, ಮಘವಾನಃ ಬಹುಧನ ಸಮೃದ್ಧಿಯುಳ್ಳ ಐಶ್ವರ್ಯದಿಂದ ಕೂಡಿದವುಗಳಾಗಿ ಸಚಂತಾಂ ಬಂದು ಸೇರಲಿ. ಅಸ್ಮಾಕಂ ಪರೋಪಕಾರಿಗಳು ಧಾರ್ಮಿಕ ಮನುಷ್ಯರು ಆದ ನಮ್ಮ ಆಶಿಷಃ ಕಾಮನೆಗಳು ಸತ್ಯಾಹ ಪೂರ್ಣ ಸಿದ್ಧಿ ಹೊಂದಿದವುಗಳಾಗಿ ಸಂತು ಈಡೇರಲಿ. ನ ವಿದ್ಯಾವಂತರು ರಾಜ್ಯವನ್ನು ಸೇವಿಸಿದವರು ಆದ ನಮ್ಮ ಆಶಿಷಃ ನ್ಯಾಯದ ಅಪೇಕ್ಷೆಯಿಂದ ಕೂಡಿದ ಕ್ರಿಯೆಗಳು ಸಂತು ಉಂಟಾಗಲಿ ಅಥವಾ ಈಡೇರಲಿ. ಉಪಹೂತ ರಾಜ್ಯ ಸುಖ ಪ್ರಾಪ್ತಿಗಾಗಿ ಜನರಿಂದ ಕರೆಗೊಟ್ಟು ಸೇವಿಸಲ್ಪಟ್ಟ ಪೃಥಿವಿ ವಿಪುಲ ಸುಖದಾಯಕವಾದ ಪೃಥಿವಿಯು ಮಾತಾ ಗೌರವವನ್ನು ನೀಡುವಂತಹುದು. ಉಪ ರಾಜ್ಯ ಸುಖ ಪ್ರಾಪ್ತಿಗಾಗಿ ಜನರಿಂದ ಕರೆಗೊಟ್ಟು ಸೇವಿಸಲ್ಪಟ್ಟ ಪೃಥಿವಿ ವಿಪುಲ ಸುಖದಾಯಕವಾದ ವಿದ್ಯೆಯು ಮಾತಾ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳ ಸಿದ್ಧಿಯನ್ನು ಉಂಟು ಮಾಡಿ ಗೌರವವನ್ನು ನೀಡುವ ಮಾಂ ಸುಖಾಪೇಕ್ಷೆಯು ಧಾರ್ಮಿಕನೂ ಆದ ನನ್ನನ್ನು ಹೊಯತಾಂ ಕರೆಯಲಿ. ಅಗ್ನಿಹಿ ಈಶ್ವರನು ಅಗ್ನಿಧ್ರಾತ್ ಅಗ್ನಿಯನ್ನು ಪ್ರಜ್ವಲಿತಗೊಳಿಸುವ ಸ್ಥಾನದಿಂದ ಅಂದರೆ ಯಜ್ಞಶಾಲೆಯಿಂದ ನಮಗೆ ಸುಖವನ್ನು ನೀಡಲಿ. ಸ್ವಾಹ ಒಳಿತನ್ನು ಎಸಗಲಿ. ಈ ರೀತಿಯಾಗಿ ಯಜ್ಞದಿಂದ ಉಂಟಾಗುವ ಫಲವನ್ನು ತಿಳಿಸುವ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ನನಗೆ ಉತ್ತಮವಾದ ಇಂದ್ರಿಯವನ್ನು ಸಂಪತ್ತನ್ನು ನೀಡಿ ರಕ್ಷಿಸಲಿ. ಈಶ್ವರನ ಕೃಪೆಯಿಂದ ನಾವು ಪುರುಷ ಪ್ರಯತ್ನವನ್ನು ಮಾಡಿ ಧನವಂತರಾಗೋಣ. ನಮ್ಮ ಕಾಮನೆಗಳು ಸತ್ಯವಾಗಿ ಈಡೇರಲಿ. ಗೌರವಪ್ರದವಾದ ವಿದ್ಯೆಯು ನಮ್ಮಿಂದ ಸೇವಿತವಾಗಿ ನಮಗೆ ಸದುಪದೇಶವನ್ನು ನೀಡಲಿ. ನನ್ನಿಂದ ಯಜ್ಞ ಕ್ರಿಯೆಯ ಮೂಲಕ ಪೂಜಿತನಾದ ಈಶ್ವರನು ನಮಗೆ ಸರ್ವ ವಿಧವಾದ ಸುಖವನ್ನು ನೀಡಲಿ. ನೆನಪಿರಲಿ, ಇಲ್ಲಿ ಯಜ್ಞಕ್ರಿಯೆ ಎಂದರೆ ಸಮರ್ಪಣಾ ಭಾವವೆಂದು ಅರ್ಥ ಮಾಡಿಕೊಳ್ಳಬಹುದು. ವಿದ್ಯೆಯನ್ನು ಕೂಡ ಇದೇ ರೀತಿ ಸಮರ್ಪಣಾ ಭಾವದಿಂದ ಗುರುಗಳಲ್ಲಿ ಶರಣಾಗಿ ನಾವು ಗಳಿಸುವಂತಹ ವಿದ್ಯೆಯು ನಮಗೆ ಒಳ್ಳೆಯ ಉಪದೇಶವನ್ನೇ, ಅಂದರೆ ಒಳ್ಳೆಯ ಕಾರ್ಯವನ್ನು ಮಾಡುವಂತಹ ಇಚ್ಛೆಗಳನ್ನು, ಒಳ್ಳೆಯ ಕಾರ್ಯವನ್ನು ಮಾಡುವಂತಹ ಮನಸ್ಸನ್ನು ನೀಡಲಿ. ಅದೇ ರೀತಿಯಾಗಿ ಸಮರ್ಪಣಾ ಭಾವದಿಂದ ಭಗವಂತನ ಸೇವೆಯು, ನಾವು ಮಾಡುವ ಭಗವಂತನ ಸೇವೆಯು ಸರ್ವ ವಿಧವಾದ ಸುಖವನ್ನು ನೀಡಲಿ. ಹೀಗೆ ಚೆನ್ನಾಗಿ ಮಾಡಿದ ಹೋಮ ಕಾರ್ಯವು ಇಷ್ಟಾರ್ಥ ಸಾಧಕವಾಗಿ ಆಗುತ್ತದೆ ಎಂದು ವೇದವಾಣಿಯು ಘೋಷಿಸುತ್ತದೆ. ಈ ರೀತಿಯಾಗಿ ನಾವು ಮಾಡುವ ಸಮರ್ಪಣಾ ಭಾವದಿಂದ ಯಜ್ಞದಂತೆ ನಾವು ಮಾಡುವ ಎಲ್ಲ ಕಾರ್ಯಗಳು ಅಂತಿಮವಾಗಿ ನಮಗೆ ಸುಖವನ್ನೇ ನೀಡುತ್ತವೆ. ಅದೇ ಯಜ್ಞದ ಫಲವಾಗಿರುತ್ತದೆ. ಪುರುಷಾರ್ಥಗಳನ್ನು ಬಯಸುವ ಈಶ್ವರೋಪಾಸಕರು ಮಾತ್ರ ಶುಭಕರವಾದ ಮನಸ್ಸನ್ನು, ಶ್ರೇಷ್ಠವಾದ ಸಂಪತ್ತುಗಳನ್ನು, ಸತ್ಯವಾದ ಕಾಮನೆಗಳನ್ನು ಪಡೆಯುತ್ತಾರೆ. ಇತರರು ಪಡೆಯುವುದಿಲ್ಲ. ಎಲ್ಲರಿಗೂ ಮಾನ್ಯತೆಯನ್ನು ನೀಡಲು ಕಾರಣವಾದ ಭೂಮಿ ಮತ್ತು ವಿದ್ಯೆಗಳು ಎಲ್ಲರಿಂದಲೂ ಸದಾ ಸೇವಿಸಲ್ಪಡಬೇಕು ಎಂಬುದಾಗಿ ಈಶ್ವರನು ಈ ವೇದ ಮಂತ್ರದಿಂದ ತಿಳಿಸಿರುತ್ತಾನೆ. ಹಿಂದಿನ ಒಂಬತ್ತನೆಯ ಮಂತ್ರದಲ್ಲಿ ಸಿದ್ಧಗೊಳಿಸಿದ ಅಗ್ನಿ ಮುಂತಾದ ಪದಾರ್ಥಗಳಿಂದ ಇಷ್ಟ ಸುಖ ಪ್ರಾಪ್ತಿಯಾಗುತ್ತದೆಂದು ಹೇಳಲಾಯಿತು. ಈ ಹತ್ತನೆಯ ಮಂತ್ರದಿಂದಲೂ ಅದೇ ವಿಷಯವು ಪ್ರಕಾಶಿತವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.